ಅವ್ರು ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಜೊತೆ ನೂರ್ ಎಂ ಎಲ್ ಎ ಇದ್ದಾರೆ, ಅವರು ಸಿಎಂ ಆಗ್ತಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ನೂರ ಮೂವತ್ತು ಎಷ್ಟಿದೀವಿ ನಾವು ಒಟ್ಟು?
ನೀವ್ ಹೇಳಿ ಸರ್.
ಟೋಟಲ್ ಎಷ್ಟಪ್ಪ ಕಾಂಗ್ರೆಸ್?
ನಿಮ್ಗೆ ಮರ ಗೊತ್ತಾಗಿದೆ.
ಎಲ್ಲ ಎಂ ಎಲ್ ಎಗಳು ಪಕ್ಷದ ಅಧ್ಯಕ್ಷರು ಮುಖ್ಯಮಂತ್ರಿ ಪರ ಇದ್ದೀವಿ ನಾವು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಇದ್ದೀವಿ, ಪಕ್ಷದ ಅಧ್ಯಕ್ಷ ಪರ ಇದ್ದೀವಿ. ನಾವೆಲ್ಲ ಗೆಲ್ಲಬೇಕಾದ್ರೆ ಎರಡು ಕಣ್ಣುಗಳು ಯಾರ್ಯಾರು? ಸಿದ್ದರಾಮಣ್ಣ, ಡಿ ಕೆ ಅವರು. ಆ ಎರಡು ಕಣ್ಣುಗಳು ಅವ್ರ ಹೆಸರಲ್ಲಿ ಹೇಳ್ಕೊಂಡು ನಾವೆಲ್ಲ ಕೂಡ ಎಂ ಎಲ್ ಎಗಳಾಗಿದ್ದೀವಿ. ಹೈಕಮಾಂಡ್ ಏನ್ ತೀರ್ಮಾನ ತಗೋದು ಅಲ್ಲಿವರೆಗೂ ನಾವು ಹೋಗುದಿಲ್ಲ.
ಅವ್ರು ಕೇಳಿದ ಪ್ರಶ್ನೆ ಏನು ಅಂದ್ರೆ ಸರ್, ಆ
ನಮ್ಮದೇನಂದ್ರೆ ನಮ್ಮ ನಾಯಕರು ಇವರು.
ಕೆಲವು ಶಾಸಕರದ್ದು ಏನ್ ಗೊತ್ತಾ ಸರ್?
ನೂರು ಎಂ ಎಲ್ ಎ ನಂಜೇಗೌಡರು ಕೂಡ ಒಬ್ರು ಇದಾರೆ ಅಂತ.
ಯಾವುದು
ಆ ನೂರು ಎಂ ಎಲ್
ಸರ್,
ಇಲ್ಲ, ನಾನು ನಾನು ಎಲ್ಲ ಕಾಂಗ್ರೆಸ್ ಎಂ ಎಲ್ ಎಗಳಿದಾರಲ್ಲ ಹೈಕಮಾಂಡ್ ಅದರಲ್ಲಿ ಇದ್ದೀನಿ, ಆ ಪಟ್ಟಿಯಲ್ಲಿ ಇದ್ದೀನಿ
ಎ ನಂಜೇಗೌಡರು ಒಬ್ರು ಇದಾರೆ ಅಂತ.
ಕೆಲವು ಶಾಸಕರದ್ದು ಈ ವಾದ ಏನಂದ್ರೆ, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ.
ನಾನು. ಯಾರು ಹೇಳಿದಾರೆ ಅದು?
ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿಎಂ ಸ್ಥಾನ ಕೊಡಬೇಕು ಅನ್ನೋ ಒಂದು ವಾದವನ್ನು ಮಾಡ್ತಿದ್ದಾರೆ.
ಇಲ್ಲ, ನಾನು ಅದನ್ನು ಮಾತಾಡೋಷ್ಟು ದೊಡ್ಡ ಮನುಷ್ಯ ಅಲ್ಲ. ನಾನೊಬ್ಬ ಎಂ ಎಲ್ ಎ ಇದ್ದೀನಿ, ನನಗೆ ಹೈಕಮಾಂಡ್ ಇದೆ.
ಸುರ್ಜೇವಾಲಾ ಏನೋ ಕೇಳಿರ ಸರ್ ನಾಯಕತ್ವ ಬದಲಾವಣೆ ಬಗ್ಗೆ?
ಇಲ್ಲ ಇಲ್ಲ, ಆ ವಿಷಯನೇ ಪ್ರಸ್ತಾಪ ಆಗಿಲ್ಲ, ಆ ವಿಷಯನೇ ಪ್ರಸ್ತಾಪ ಮಾಡಿಲ್ಲ, ಆ ವಿಷಯ ನನ್ನ ಮುಂದೆ ಕೂಡ ಇಲ್ಲ. ಹೈಕಮಾಂಡ್ ಇದೆ, ಇಬ್ರು ನನ್ನ ನಾಯಕರುಗಳು.
Okay.
Thank you. ಎರಡು ಕಣ್ಣುಗಳು. Thank you.